ವಿಶ್ವೇಶಲಿಂಗಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರುಂ. ಕೊಟ್ಟೂರು ಬಸವೇಶ್ವರರ ತಪೋಭೂಮಿಯಾದ ಈ ಕೊಟ್ಟೂರು ನಗರದಲ್ಲಿ ಷಟಸ್ಥಲ ಬ್ರಹ್ಮ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳವರ ಷಷ್ಠ್ಯಬ್ದ ಸಮಾರಂಭದ ನಿಮಿತ್ತವಾಗಿ ನಡೆದುಕೊಂಡು ಬಂದಿರುವ ಇಂದಿನ ಹನ್ನೊಂದನೇ ದಿವಸದ ಧರ್ಮ ಮಹಾಸಭೆಯಲ್ಲಿ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರೇ, ಈಗಾಗಲೇ ಗುರುರಕ್ಷ ಆಶೀರ್ವಾದವನ್ನು ಪಡೆದುಕೊಂಡು ನಿರ್ಗಮಿಸಿರುವ ಚನ್ನಗಿರಿಯ ವಿರಕ್ತ ಮಠದ ಶ್ರೀಗಳವರೇ, ಶನಿವಾರ ಸಂತೆ ಮಠದ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರೇ, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶ್ರೀಗಳವರ ಬಗ್ಗೆ ಅಭಿಮಾನದ ಮಾತುಗಳನ್ನಾಡಿರುವ ಸನ್ಮಾನ್ಯ ಶ್ರೀ ರೇಣುಕಾಚಾರ್ಯವರೇ, ಈ ಧರ್ಮ ವೇದಿಕೆಯಿಂದ ವೀರಶೈವ ಪಂಚಸೂತ್ರಗಳ ಬಗ್ಗೆ ಸಂಕ್ಷಿಪ್ತವಾದರೂ ಕೂಡ ಸಮಗ್ರ ವಿಷಯವನ್ನು ನಿಮಗೆಲ್ಲ ತಿಳಿಯಪಡಿಸಿರುವ ಪ್ರಶಾಂತ್ ರಿಪ್ಪನ್ಪೇಟೆಯವರೇ, ಸಮಿತಿಯ ಪದಾಧಿಕಾರಿಗಳೇ, ಸಂಗೀತ ಕಲಾಕಾರರೇ, ಮಾಧ್ಯಮದ ಪ್ರತಿನಿಧಿಗಳವರೇ, ಸೇರಿರುವ ಸಮಸ್ತ ಸದ್ಭಕ್ತರೇ ಹಾಗೂ ತಾಯಂದಿರೇ, ಕಳೆದ ಹತ್ತು ದಿನಗಳಿಂದ ಅವ್ಯಾಹತವಾಗಿ ಧಾರ್ಮಿಕ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದ್ದಾವೆ. ಇವತ್ತ ಹೊಸ ವರ್ಷದ ಶುಭಾರಂಭದ ದಿವಸ ಇದು. ಪ್ರತಿಪದೆಯ ಚಂದ್ರನನ್ನ ನೋಡಬೇಕನ್ನುವಂಥ ಒಂದು ಸಂಸ್ಕೃತಿ. ಹೊಸ ವರ್ಷದ ಮೊದಲನೇ ದಿನ ವೃದ್ಧಿಯಾಗುವಂತ ಚಂದ್ರನ ದರ್ಶನವನ್ನು ಮಾಡಿದರೆ ನಮ್ಮ ಆಯುಷ್ಯ ಆರೋಗ್ಯಾದಿಗಳು ಬೆಳೀತಾ ಇದೆ ಅಂತಕ್ಕಂಥ ಒಂದು ಭಾವನೆ. ಜೊತೆಗೆ ಇಡೀ ವರ್ಷ ನಡೆಯುವಂತಹ ಕಾಲಖಂಡದೊಳಗ ನಮ್ಮ ನಮ್ಮ ಗ್ರಹಾಚಾರಗಳು ಹೇಗಿದ್ದಾವನ್ನುವಂತ ತಿಳಿದುಕೊಳ್ಳುವುದಕ್ಕಾಗಿ ಪ್ರತಿಯೊಂದು ಗ್ರಾಮ ನಗರಗಳಲ್ಲಿ ಪಂಚಾಂಗ ಶ್ರವಣವನ್ನು ಮಾಡುವಂತಹ ಒಂದು ಪದ್ಧತಿ. ಅದರ ಬಗ್ಗೆ ಪ್ರಶಾಂತ್ ರಿಪ್ಪನ್ಪೇಟೆಯವರು ಬಹಳ ಸುಂದರವಾದ ಒಂದು ಮಾತನ್ನು ಹೇಳಿದ್ದಾರೆ. ಪಂಚಾಂಗ ಶ್ರವಣವನ್ನು ಮಾಡಿದರೆ ಈ ವರ್ಷ ನಮ್ಮ ಗ್ರಹಗತಿಗಳು ಹೇಗಿದೆ ಅಂತಕ್ಕಂಥದ್ದು ಗುರುತಾಗ್ಬೋದೇ ಹೊರತಾಗಿ ಆ ಗ್ರಹಗತಿಗಳ ಫಲಗಳನ್ನು ವ್ಯತ್ಯಾಸ ಮಾಡ್ಲಿಕ್ಕೆ ಆಗೋದಿಲ್ಲ. ಬೇಡ ಬಂದಂತ ಕಷ್ಟ ನಷ್ಟಗಳನ್ನ ಸಹನ ಮಾಡಿಕೊಳ್ಳುವಂತ ಬೇರೆ ಬೇರೆ ಉಪಾಯಗಳನ್ನು ನಾವು ಮಾಡಬಹುದು. ಆದ್ರ ಆದಿ ಜಗದ್ಗುರು ಪಂಚಾಚಾರ ಉಪದೇಶ ಮಾಡಿರುವಂತಹ ಪಂಚಸೂತ್ರಗಳನ್ನ ಶ್ರವಣ ಮಾಡಿದರೆ ನಮ್ಮ ಜೀವನವನ್ನೇ ಪಾವನವನ್ನಾಗಿ ಮಾಡಿಕೊಂಡು ಇದೇ ಜನ್ಮದಲ್ಲಿಯೇ ಮುಕ್ತಿಯನ್ನು ಪಡಲಿಕ್ಕೆ ಸಾಧ್ಯ ಅನ್ನುವಂತ ಒಂದು ಮಾತನ್ನು ಹೇಳಿದ್ದಾರೆ. ಆ ಗ್ರಂಥ ಈಗಾಗಲೇ ಬೆಂಗಳೂರು ಮಹಾನಗರದಲ್ಲಿ ಉದ್ಘಾಟನೆಗೊಂಡಿದ್ರೂ ಕೂಡ ಪಂಚಾಚಾರ್ಯರ ಯುಗಮಾನೋತ್ಸವದ ಈ ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ಇಲ್ಲಿ ನಾಳೆ ಒಂದನೇ ತಾರೀಕಿಗೆ ಉದ್ಘಾಟನೆಗೊಂಡು ನಿಮ್ಮೆಲ್ಲರಿಗೆ ದೊರೆಯುವಂತ ಒಂದು ಸುಂದರವಾದ ಸನ್ನಿವೇಶ ಇದೆ. ಈ ಸೂತ್ರಗಳು ಗ್ರಂಥ ರೂಪದಲ್ಲಿ ಬರುವುದಕ್ಕಿಂತಲೂ ಮೊದಲೇ ಅವೆಲ್ಲ ಗೋತ್ರ ಸೂತ್ರ ಪಟಗಳಲ್ಲಿದ್ದು ಅವುಗಳ ಬಗ್ಗೆ ನಾವು ಚಿಂತನೆಯನ್ನು ಮಾಡಿ ಆ ಚಿಂತನೆಯನ್ನ ಮೊಟ್ಟ ಮೊದಲು ಯಾರಿಗಾದರೂ ಹಂಚಿಕೊಳ್ಳಬೇಕಲ್ಲ ಅನ್ನುವಂತ ಒಂದು ವಿಚಾರ. ಹೇಗೆ ಶಿವ ತನ್ನ ಜ್ಞಾನವನ್ನ ಜಗತ್ತಿಗೆ ಕೊಡೋದಕ್ಕಿಂತ ಮೊದಲು ತನ್ನ ಶಿವ ಗಣರೊಂದಿಗೆ ಚರ್ಚೆ ಮಾಡ್ತಾನೆ, ಚಿಂತನೆ ಮಾಡ್ತಾನೆ, ಅವರಿಗೆ ಉಪದೇಶ ಮಾಡ್ತಾನೋ ಹಾಗೆ ಪಂಚಸೂತ್ರಗಳ ಬಗ್ಗೆ ಮೊಟ್ಟ ಮೊದಲು ಶ್ರವಣ ಮಾಡಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಪ್ರಶಾಂತ್ ರಿಪ್ಪನಪೇಟೆ ಅವರು. ಅನೇಕ ಧಾರ್ಮಿಕ ಸಮಾರಂಭಗಳಲ್ಲಿ ಒಂದೊಂದು ಸೂತ್ರವನ್ನು ಆಯ್ದುಕೊಂಡು ಸಮರ್ಥವಾದ ವ್ಯಾಖ್ಯಾನವನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ಅದಕ್ಕೆ ಪಂಚಾಂಗ ಶ್ರವಣ ಮಾಡುವುದೇನೋ ಸರಿನೇ, ಆ ಪಂಚಾಂಗ ಶ್ರವಣವನ್ನು ಮಾಡುವುದರ ಜೊತೆಗೆ ಪಂಚಸೂತ್ರಗಳ ಶ್ರವಣ ಮಾಡುವಂತ ಭಾಗ್ಯ ಕೊಟ್ಟೂರಿಗೆ ಸಿಕ್ಕಿದ್ದು ಬಹಳ ದೊಡ್ಡದು ಅನ್ನುವಂಥ ಮಾತನ್ನು ಹೇಳಿದ್ದಾರೆ.